ನಾನು ಸಾದಿಕ್ ಅಹಮದ್ ಅಂತ, ನವ ಕರ್ನಾಟಕ ಸ್ವಾಭಿಮಾನ ವೇದಿಕೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಏನು ಅಧಿವೇಶನದಲ್ಲಿ ಖಾಸಗಿ ವಲಯಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿಯನ್ನು ಸರ್ಕಾರವನ್ನು ಆದೇಶಿಸುತ್ತೋ, ಕೇವಲ ಅದೇ ಮೀಸಲಾತಿಯನ್ನು ಕೇವಲ ಹನ್ನೆರಡು ಗಂಟೆಯಲ್ಲಿ ವಾಪಸ್ ಪಡೆದಿದೆ. ಯಾವ ಕಾರಣಕ್ಕಾಗಿ ಪಡೆದಿದೆಯೋ ಏನೋ ಗೊತ್ತಿಲ್ಲ. ಆದರೆ ಕೈಗಾರಿಕೆಗಳ ಒತ್ತಡದಿಂದ ಪಡೆದಿದೆಯೋ ಇಲ್ಲ ಇವರ ಸ್ವಾರ್ಥಕ್ಕೋಸ್ಕರ ಮಾಡಿದೆಯೋ ಏನು ಗೊತ್ತಿಲ್ಲ. ಈ ಕೈಗಾರಿಕೆಗಳಲ್ಲಿ ಎಂಬತ್ತು ಪರ್ಸೆಂಟ್ ಮೀಸಲಾತಿಯನ್ನು ಕನ್ನಡಿಗರಿಗೆ ಒದಗಿಸದೆ ಆದ ಆದಲ್ಲಿ ಕನ್ನಡಿಗರಿಗೆ ನಿರುದ್ಯೋಗ ನಿರ್ಮೂಲನೆ ಆಗುತ್ತದೆ ಅಂತ ನಾನು ಹೇಳುತ್ತೇನೆ. ಅದೇ ರೀತಿಯಲ್ಲಿ ಶೇಕಡ ಹತ್ತು ಪರ್ಸೆಂಟ್ ಶುಲ್ಕವನ್ನು ಏರಿಕೆ ಮಾಡಿರುವ ಸರ್ಕಾರ ವೃತ್ತಿಪರ ಕೋರ್ಸ್, ಇವಾಗ ಏನು ನಾನು ಆವಾಗಲೇ ಹೇಳಿದೆ, ವೃತ್ತಿಪರ ಕೋರ್ಸ್ಗಳಿಗೆ ಆಗಲಿ ಮತ್ತು ಬೇರೆ ಖಾಸಗಿ ಶಾಲೆಗಳಲ್ಲಾಗಲಿ ವಿದ್ಯಾಭ್ಯಾಸವೆನ್ನುವುದು ಒಂದು ವ್ಯಾಪಾರೀಕರಣವಾಗಿದೆ. ಆ ವ್ಯಾಪಾರೀಕರಣ ತಡೆಗಟ್ಟಬೇಕಾದರೆ ಸರ್ಕಾರ ಮುಂದೆ ಬರಬೇಕು. ಇವಾಗ ಏನು ಮಕ್ಕಳಿಗೆ ಬಿಸಿ ಊಟ ಇದೊಂದು ಮತ್ತೊಂದು ಕೊಡ್ತದೆ, ಅದೆಲ್ಲ ಹತ್ತನೇ ತರಗತಿ ತನಕ ಇದೆ. ವೃತ್ತಿಪರ ಕೋರ್ಸ್ ಇಂಜಿನಿಯರಿಂಗ್ ಮಾಡಬೇಕಾದ್ರೆ ನಮ್ಮ ಕರ್ನಾಟಕದಲ್ಲಿ ಕೇವಲ ಹದಿನಾರು ಕಾಲೇಜುಗಳಿದ್ದಾವೆ. ಹದಿನಾರು ಕಾಲೇಜುಗಳಲ್ಲಿ ಮೂವತ್ತೆರಡು ಸಾವಿರ ವಿದ್ಯಾರ್ಥಿಗಳನ್ನು ಮೀಸಲಿದೆ. ಮಿಕ್ಕ ವಿದ್ಯಾರ್ಥಿಗಳು ಏನು ಮಾಡಬೇಕು? ದುಡ್ಡು ಕೊಡ್ಬೇಕಾ? ಕಾಸು ಕೊಟ್ಟು ಏನು ಕಾಲೇಜಿಗೆ ಪ್ರವೇಶ ಮಾಡಬೇಕಾ? ಅದೇ ವಿದ್ಯಾಭ್ಯಾಸವನ್ನು ದುಪ್ಪಟ್ಟಾಗಿರುವ ಈ ಕಾಲದಲ್ಲಿ ಸರ್ಕಾರ ಮುಂದೆ ಬಂದು ಇನ್ನಷ್ಟು ಕಡಿಮೆ ಮಾಡಿ ಸರ್ಕಾರದಿಂದ ಬಡವರಿಗೆ ಸವಲತ್ತು ಮಾಡಿಕೊಡ್ಬೇಕೆಂದು ತಮ್ಮ ಮಾಧ್ಯಮದ ಮುಖಾಂತರ ನಾನು ಸತ್ತಾಯ ಸರ್ಕಾರಕ್ಕೆ ಒತ್ತಾಯ ಮಾಡುತ್ತೇನೆ.